ಸಂವಿಧಾನದ ಮೂಲಪ್ರತಿಯಲ್ಲಿ ರಾಮಾಯಣದ ಉಲ್ಲೇಖ ಇದೆ. ಮೂಲ ಪ್ರತಿಯ ಮೊದಲ ಪುಟದಲ್ಲಿ ರಾಮ, ಸೀತೆ, ಲಕ್ಷ್ಮಣನ ಫೋಟೋವನ್ನು, ಭಾವಚಿತ್ರವನ್ನು ಹಾಕಿ ಮೂಲ ಪ್ರತಿಯ ಸಂವಿಧಾನವನ್ನು ರಚನೆ ಮಾಡಿದರು ಡಾಕ್ಟರ್ BR Ambedkar ಅವರು. ಮೂಲಭೂತ ಹಕ್ಕನ್ನು ವಿವರಿಸುವಾಗ ರಾಮ, ಸೀತೆ, ಲಕ್ಷ್ಮಣರ ಭಾವಚಿತ್ರವನ್ನು ಇಟ್ಟು ರಾಮನೇ ಜನರ ಹಕ್ಕನ್ನು ರಕ್ಷಿಸುವ ರಕ್ಷಕ ಎನ್ನುವ ಮಾತನ್ನು ಡಾಕ್ಟರ್ BR Ambedkar ಅವರು ಹೇಳಿದ್ದಾರೆ. ಬಹಳ ಸ್ಪಷ್ಟವಾಗಿ ರಾಮರಾಜ್ಯ ಮತ್ತು ರಾಮ ಈ ದೇಶಕ್ಕೆ ಪೂರಕ ಎನ್ನುವಂಥದ್ದನ್ನು ಅಂಬೇಡ್ಕರ್ ಅವರು ಸಂವಿಧಾನದ ರಚನೆಯ ಸಂದರ್ಭದಲ್ಲಿ ಹೇಳಿದರು. ಪ್ರಾಯಶಃ ನನಗೆ ಬಹಳ ನೋವಾಗ್ತಾ ಇದೆ. ಈ ದೇಶದಲ್ಲಿ ಸುಮಾರು 65 ವರ್ಷಗಳ ಕಾಲ ಆಡಳಿತ ಮಾಡಿರ್ತಕ್ಕಂಥ ಕಾಂಗ್ರೆಸ್ ರಾಮನ ಪ್ರತಿಷ್ಠೆಯ ಸಂದರ್ಭದಲ್ಲಿ ಬಹಿಷ್ಕಾರ ಮಾಡಿ ನಮಗೆ ಗಾಂಧೀಜಿಯವರ ರಾಮ, ನಿಮ್ಮ ರಾಮ ಬೇಡ ಅಂತ ಹೇಳುವಂಥ ಮಾತನ್ನು ಹೇಳಿದರು. ಇವತ್ತು ಗಣರಾಜ್ಯೋತ್ಸವದ ವೇದಿಕೆಯಲ್ಲಿ ನಾನು ಕಾಂಗ್ರೆಸ್ನವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ವಾಲ್ಮೀಕಿ ನಂಬಿರುವ ರಾಮ ಹುಟ್ಟಿದ್ದು ಅಯೋಧ್ಯೆಯಲ್ಲಿ, ಗಾಂಧೀಜಿ ಹೇಳಿದ ರಾಮ ಹುಟ್ಟಿದ್ದು ಅಯೋಧ್ಯೆಯಲ್ಲಿ, ಹಿಂದೂ ಸಮಾಜ ನಂಬಿಕೊಂಡು ಬಂದಿರತಕ್ಕಂಥ ಮರ್ಯಾದ್ಯ ಪುರುಷೋತ್ತಮ ರಾಮ ಹುಟ್ಟಿದ್ದು ಅಯೋಧ್ಯೆಯಲ್ಲಿ, ಈ ದೇಶದ ಅನೇಕ ಸಾಧು ಸಂತರು ನಂಬಿರ್ತಕ್ಕಂಥ ರಾಮ ಹುಟ್ಟಿರುವುದು ಅಯೋಧ್ಯೆಯಲ್ಲಿಯೇ. ಆದರೆ ಕಾಂಗ್ರೆಸ್ ನಾಯಕರನ್ನು ಹೊರತುಪಡಿಸಿ ಕಾಂಗ್ರೆಸ್ನ ಕಾರ್ಯಕರ್ತರು ಮನೆಯಲ್ಲಿ ಪೂಜಿಸ್ತಕ್ಕಂಥ ರಾಮ ಹುಟ್ಟಿದ್ದು ಅಯೋಧ್ಯೆಯಲ್ಲಿ. ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿರ್ತಕ್ಕಂಥ, ಪ್ರತಿಷ್ಠೆ ಮಾಡಿರ್ತಕ್ಕಂಥ ರಾಮನನ್ನು ಎಲ್ಲಿ ಪ್ರತಿಷ್ಠೆ ಮಾಡಿದ್ದು ಅಂತ ಹೇಳಿದ್ರೆ ಅಯೋಧ್ಯೆಯಲ್ಲೇ ಪ್ರತಿಷ್ಠೆ ಮಾಡಿರೋದು. ಆದರೆ ಕಾಂಗ್ರೆಸ್ನವರು ಅಂಬೇಡ್ಕರ್ ಅವರ ಆಶಯಕ್ಕೆ ವಿರೋಧವಾಗಿ ಇವತ್ತು ಈ ದೇಶದಲ್ಲಿ ನಡೆದುಕೊಳ್ಳುವ ಮೂಲಕ ಸಂವಿಧಾನ ವಿರೋಧಿ ಪಾರ್ಟಿ ಈ ದೇಶದಲ್ಲಿದ್ದರೆ ಅದು ಕಾಂಗ್ರೆಸ್ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಅಭಿವೃದ್ಧಿ ಎನ್ನುವಂಥದ್ದು ಕೇವಲ ಮರೀಚಿಕೆಯ ರೀತಿಯಲ್ಲಿ ಇವತ್ತು ಕರ್ನಾಟಕದಲ್ಲಿ ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥ ಸರ್ಕಾರ. ನಾನು ಈ ಸಂದರ್ಭದಲ್ಲಿ ಈ ವೇದಿಕೆ ಮೂಲಕ ವಿನಂತಿ ಮಾಡ್ತೇನೆ, ಕರ್ನಾಟಕದ ಜನ ಇವತ್ತು ಮತ ಕೊಟ್ಟು ನಿಮ್ಮನ್ನು ಅಧಿಕಾರದಲ್ಲಿ ಇಟ್ಟಿರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ, ಆ ಅಭಿವೃದ್ಧಿಗೋಸ್ಕರ ಸಂವಿಧಾನದ ಆಶಯದ ರೀತಿಯಲ್ಲಿ ಕೆಲಸ ಮಾಡಿ ಎನ್ನುವಂಥ ಮನವಿ.